ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಬೆಳೆ ವಿಮೆ ಮಂಜೂರು ಮಾಡುವಲ್ಲಿ ಶ್ರಮಿಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ರೈತ ಬಾಂಧವರಿಂದ ಸನ್ಮಾನದ ಗೌರವ. ರಾಘವೇಂದ್ರ ಮಠಕ್ಕೆ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಶ್ರೀನಿವಾಸ್ ಹೆಬ್ಬಾರ್. ಗಾಂಜಾ ಸೇವನೆ ವೈದ್ಯಕೀಯ ಪರೀಕ್ಷೆಯಿಂದ ದೃಢ, ಈರ್ವರ ಬಂಧನ. ಸದಸ್ಯರ ಆಕ್ಷೇಪದ ನಡುವೆ 3 ದಿನ ಮುಂದೂಡಿದ ಸ್ಥಾಯಿ ಸಮಿತಿ ಅಧ್ಯಕ್ಷರ ಆಯ್ಕೆ. ಟಿಸಿಗೆ ಡಿಕ್ಕಿ ಹೊಡೆದು ಪಲ್ಟಿ ಹೊಡೆದ ಕಾರು, ಚಾಲಕ ಅಪಾಯದಿಂದ ಪಾರು. ಐದು ರಸ್ತೆ ಸರ್ಕಲ್ಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ ಎಂದು ನಾಮಕರಣ ಮಾಡಲು ನಿರ್ಣಯ ಕೈಗೊಂಡ ನಗರಸಭೆ. ಮತ್ತು ಹಾವೇರಿ ಬಳಿ ಪಲ್ಟಿ ಹೊಡೆದ ಬೆಂಗಳೂರು ಶಿರಸಿ ಸುಗಮ ಬಸ್, ಅಪಾಯದಿಂದ ಪಾರಾದ ಪ್ರಯಾಣಿಕರು. ಉತ್ತರ ಕನ್ನಡ ಜಿಲ್ಲೆಯ ರೈತರ ಬೆಳೆ ವಿಮೆಯನ್ನು ಬರುವಂತೆ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಇವರಿಗೆ ಟಿಎಸ್ಎಸ್ನಲ್ಲಿ ನಡೆದ ಅಭಿನಂದನಾ ಸಮಾರಂಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ, ಮಾರಾಟ ಸಹಕಾರಿ ಸಂಘ ಹಾಗೂ ಸಮಸ್ತ ರೈತ ಬಾಂಧವರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸುಮಾರು 82 ಕೋಟಿ ರೂಪಾಯಿ ಬೆಳೆ ವಿಮೆ ಕೇವಲ ಅಡಿಕೆಗೊಂದೇ ಜಮಾವಾಗದೆ ಮಾವು, ಶುಂಠಿ, ಕಾಳು ಮೆಣಸು ಸೇರಿ 4 ಬೆಳೆಗಳಿಗೆ ಜಮಾ ಆಗಿದೆ. ಈ ಬಾರಿ ಉತ್ತರ ಕನ್ನಡ ಜಿಲ್ಲೆಯ ರೈತರಿಗೆ ಕೇವಲ ಹವಾಮಾನ ಆಧಾರಿತ ಬೆಳೆ ವಿಮೆ ಜಮಾ ಆಗದೆ ಫಸಲು ಬಿಮಾ ಯೋಜನೆಯಲ್ಲೂ ಸುಮಾರು 44 ಕೋಟಿ ರೂಪಾಯಿ ಜಮಾ ಆಗಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಟಿಎಸ್ಎಸ್ ಅಧ್ಯಕ್ಷ ಗೋಪಾಲ್ ಕೃಷ್ಣ ವೈದ್ಯ, ಟಿಎಂಎಸ್ನ ಅಧ್ಯಕ್ಷ ಜಿಟಿ ಹೆಗಡೆ ತಟ್ಟಿಸರ ಉಪಸ್ಥಿತರಿದ್ದರು.
ತಮ್ಮ ದೊಡ್ಡ ಕರತಾಡನದ ಮೂಲಕ ಬೆಂಬಲವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೊಡಬೇಕಾಗಿ ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿ. ಅಧ್ಯಕ್ಷರು ತಮ್ಮೆಲ್ಲರೊಂದಿಗೆ ವೇದಿಕೆಯನ್ನು ಹಂಚಿಕೊಳ್ಳಲಿದ್ದಾರೆ. ಅದಕ್ಕಾಗಿ ಅವರನ್ನು ನಾನು ವೇದಿಕೆಗೆ
ಇಂದಿನ ಈ ಸಭೆಯಲ್ಲಿ ನಮ್ಮಿಂದ ಪ್ರೀತಿಪೂರ್ವಕವಾದ ಅಭಿನಂದನೆಯನ್ನು, ಅಭಿವಂದನೆಯನ್ನು ಸ್ವೀಕರಿಸುತ್ತಿರುವಂಥ ಮಾನ್ಯ ಸಂಸದರಾದ ಶ್ರೀ ವಿಶ್ವೇಶ್ವರ ಹೆಗಡೆಯವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ
ಕೋಟಿ 71 ಲಕ್ಷ ರೂಪಾಯಿ ಬೆಳೆ ವಿಮೆ ಜಮಾ ಆಗಿದೆ. ಇದು ಕೇವಲ ಅಡಿಕೆಗೆ ಮಾತ್ರ ಜಮಾ ಆಗಿರೋದಲ್ಲ, ಮಾವಿಗೆ, ಶುಂಠಿಗೆ, ಕಾಳುಮೆಣಸಿಗೂ ಸಹ ಈ ವಿಮೆ ಹಣ ಜಾರಿಯಾಗಿದೆ, ಬಂದಿದೆ. ಹಾಗಾಗಿ ಇಡೀ ಜಿಲ್ಲೆಯ 11 ತಾಲೂಕುಗಳಲ್ಲಿರುವಂತಹ 35,000 ರೈತರಿಗೆ ಈ 82 ಕೋಟಿ 71 ಲಕ್ಷ ಈ 4 ಬೆಳೆಗಳಿಗೆ ಬಂದಿದೆ. ಅಡಿಕೆ, ಮಾವು, ಶುಂಠಿ ಮತ್ತು ಕಾಳುಮೆಣಸು. ಮತ್ತು ಈ ಬಾರಿಗೆ ಬಂದಿದ್ದೇ ಅತಿ ಹೆಚ್ಚು ಹಣ. ಹಿಂದೆಲ್ಲ ಇಷ್ಟು ಬಂದಿರಲಿಲ್ಲ. ಕಳೆದ ವರ್ಷ ಒಂದು ಸ್ವಲ್ಪ ಬಂದಿದೆ ನಮಗೆ, 78 ಕೋಟಿಯಷ್ಟು ಬಂದಿದೆ, ಆದರೆ ಅದಕ್ಕಿಂತಲೂ ಹೆಚ್ಚು ಬಂದಿದೆ. ಅಂತ ಬೆಳೆ ವಿಮೆ ಯೋಜನೆ ಹಣ ಬರೋದು ಮಳೆಯನ್ನ ಆಧರಿಸಿ, ನಮಗೆಲ್ಲ ಗೊತ್ತೇ ಇದೆ, ಮಳೆ ಯಾವ ಪ್ರಮಾಣದಲ್ಲಿ ಬರುತ್ತೋ ಅದನ್ನ ಆಧರಿಸಿ ಬರುತ್ತೆ. ಇದರೊಳಗೆ ಇನ್ನೂ ಒಂದು ಮಾಹಿತಿ ನಮಗೆಲ್ಲ ಗೊತ್ತೇ ಇದೆ, ಆದರೂ ಒಂದು ಸ್ವಲ್ಪ ಸ್ಪಷ್ಟತೆಗೆ ಅಂತ ನಾನು ಹೇಳ್ತಿದ್ದೇನೆ. ನಮ್ಮ ಈ ಬೆಳೆ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆಗೆ ಅದು ವರ್ಷ ಯಾವುದು ಅಂತ ಕೇಳಿದರೆ ಆಗಸ್ಟ್ 1ರಿಂದ ಜುಲೈ 31. ಅಂದರೆ ವರ್ಷ ಅಂದ್ಕೂಡಲೇ ಜನವರಿನೂ ಅಲ್ಲ, ಏಪ್ರಿಲ್. ನೀವು ಬೆಳೆ ವಿಮೆ ತುಂಬೋದಿದೆ, ಅದನ್ನು ತುಂಬಿ ಅಂತ ಹೇಳಲಿಕ್ಕೆ ಇದನ್ನು ಹೇಳ್ತಾ ಇದ್ದೇನೆ ನಾನು. ಅದರ ಮುಂದೆ ಹೇಳ್ತೇನೆ, ಅದು ಬಹಳ ಮುಖ್ಯ ಇದೆ. ಈ ವಿಮೆ ಯೋಜನೆಯಲ್ಲಿ ನಮಗೆ ಬಹಳ ದೊಡ್ಡ ಅನುಕೂಲ ಆಗಿದೆ. ನಾನು ಬರೇ ಈ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆ ಮಾತ್ರ ಅಲ್ಲ, ಫಸಲ್ ಬಿಮಾ ಯೋಜನೆ, ಫಸಲ್ ಬಿಮಾ ಯೋಜನೆಯಲ್ಲಿ ನಮ್ಮ ಜಿಲ್ಲೆಗೆ ನನ್ನ ಹತ್ರ ಒಟ್ಟು 28 ರಫ್ಲಿ ಹೇಳ್ತಿದ್ದೀನಿ, 27,637 ಜನ.
ಅಲ್ಲ, ಯಾರೇ ವೈಯಕ್ತಿಕವಾಗಿ ಅಲ್ಲ, ನಮಗೆಲ್ಲರಿಗೂ ಒಂದೊಂದು ಹೃದಯ ತುಂಬಿ ಬರುವಂಥ ಪ್ರೀತಿ ಪೂರ್ವಕವಾದ ಕಾರ್ಯಕ್ರಮ ಇದು. ಆದ್ದರಿಂದ ನಾನು ಹೇಳ್ತಾ ಇರುವಂಥದ್ದು ಅಂತಂದರೆ, ಈ ಕಾರ್ಯಕ್ರಮವನ್ನು ಬಹಳ ಒಳ್ಳೆಯ ರೀತಿಯಿಂದ ಆರ್ಗನೈಸ್ ಮಾಡಿದ್ದಾರೆ. ಅದಕ್ಕಾಗಿ ಇಂಥ ಸಂಘಟನಾ ಕಾರ್ಯಗಳನ್ನು ಸಹಿತ ಇದು ಯಾರು ಮಾಡಬೇಕಾಗಿತ್ತು? ಕೇವಲ ಯಾವುದೇ ಒಂದು ಪಕ್ಷ ಸಂಘಟನೆಗಳಲ್ಲ, ಯಾವುದೇ ಒಂದು ಮಾರ್ಕೆಟಿಂಗ್ ಸೊಸೈಟಿ ಅಲ್ಲ, DCC bank ಸಹಿತವಾಗಲ್ಲ, ಪ್ರೈಮರಿ ಸೊಸೈಟಿಯೂ ಅಲ್ಲ. ನಿಜವಾಗಿ ಇದರ ಫಲಾನುಭವಿಗಳು ಯಾರಿದ್ದಾರೆ ಅವರು ನಿಜವಾಗಿ ಅಭಿನಂದನೆಯನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ಯಾಕೆಂದರೆ ಇದರಲ್ಲಿ ಕೊನೆಯದಾಗಿ ಪ್ರತಿಫಲವನ್ನು ಪಡೆಯುವಂತಹದ್ದು, ಫಲಾನುಭವವನ್ನು ಪಡೆಯುವಂತಹದ್ದು ನಮ್ಮ ರೈತ ಬಾಂಧವರು, ರೈತ ಮೆಂಬರು, ಯಾರ್ಯಾರು ಭಾಗಾರ್ಥ ಮುಂತಾದವರ ಈ
ಕೃತಜ್ಞತೆಯನ್ನು ಸಲ್ಲಿಸಬೇಕಲ್ಲ ಹೇಳುವಂಥದ್ದು ಅವರಿಗೆ ಒಂದು ಹಂಬಲ ಇತ್ತು. ಅಲ್ಲೇ ಒಂದೆರಡು ಜನರಲ್ಲಿ ಮನಸ್ಸಿಗೆ ಏನಿತ್ತು ಕೇಳಿದ್ರೆ, ಏನು ಅವ್ರ ಕೆಲಸ ಅವ್ರು ಮಾಡಿದ್ದಾರೆ, ನಾವು ಸಂಸದರಾಗಿ ಅವ್ರನ್ನ ಆರಿಸಿ ಕಳಿಸ್ಲಿಲ್ವಾ, ಅವ್ರ ಕೆಲಸ ಅವ್ರು ಮಾಡಿದಾರಪ್ಪ ಹೇಳುವಂಥದ್ದು ಆ ಭಾವನೆಗಳು ಸಹಿತವಾಗಿ ಸ್ವಲ್ಪ ಮಟ್ಟಿಗೆ ಇತ್ತು. ಆದರೆ ಒಂದು ಜನಪ್ರತಿನಿಧಿಯಾಗಿ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಉಳಿದು ಎಷ್ಟು ಕೆಲಸವನ್ನು ಮಾಡಬೇಕೋ ಅದಕ್ಕೂ ಮೀರಿದಂಥ ಕೆಲಸವನ್ನು ಅವರು ಇವತ್ತು ಮಾಡಿ ತೋರಿಸಿದ್ದಾರೆ. ಹಾಗಾಗಿ ಇವತ್ತು ಅವರಿಗೆ ಸನ್ಮಾನ. ನಮಗೆಲ್ಲರಿಗೂ ಒಂದು ಸಮಾಧಾನಕರವಾದಂತಹ ಮನಸ್ಸಿನಲ್ಲಿ ಹೋಗಲಿಕ್ಕೆ ನಾವು ಇವತ್ತೊಂದು ಸನ್ಮಾನವನ್ನು ಇಟ್ಟುಕೊಂಡಿದ್ದೇವೆ. ಹಾಗಾಗಿ ಇದು ಪಕ್ಷ ಪಂಗಡ ಹೇಳುವಂಥದ್ದಿಲ್ಲ, ಇದು ನಮ್ಮ ಸಂಸದರು, ಯಾವ ಜನಪ್ರತಿನಿಧಿನೂ ಅವರ ಕೈ ಮೀರಿ ಹೋಗುವಂಥದ್ದು ಅಥವಾ ಇಂಥ ಒಂದು ಕೆಲಸ ಮಾಡಿದಾಗ ನಾವು ಅವರಿಗೆ ಪುರಸ್ಕಾರ ಮಾಡುವಂಥದ್ದೇ, ಯಾರಿಗಾದರೂ ಮಾಡುವಂಥದ್ದೇ. ಅಲ್ಲಿ ಮುಂದೆ ಈಗ ವಿಶ್ವೇಶ್ವರ ಹೆಗಡೆಯವರು ನಮಗೆ ಕಾಣ್ತಾ ಇದ್ದಾರೆ. ವಿಶ್ವೇಶ್ವರ ಹೆಗಡೆಗೆ ಹಾಗಾಗಿ ಮಾಡುವುದು ಸೂಕ್ತ ಹೇಳುವಂಥ ದೃಷ್ಟಿ ಒಳಗೆ ನಾವು TSSನವರು.
ಜಿಲ್ಲೆಯ ಪ್ರಸಿದ್ಧ ಧಾರ್ಮಿಕ ಕೇಂದ್ರವಾದ ಶ್ರೀ ರಾಘವೇಂದ್ರ ಮಠದ ನೂತನ ಉಪಾಧ್ಯಕ್ಷರಾಗಿ ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ, ಸಾಮಾಜಿಕ ಕಾರ್ಯಕರ್ತ ಶ್ರೀನಿವಾಸ ಹೆಬ್ಬಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಮಾಜಮುಖಿ ಕಾರ್ಯದಲ್ಲಿ ಸದಾ ತೊಡಗಿರುವ ಹೆಬ್ಬಾರ್ ಜಿಲ್ಲೆಯಲ್ಲಿ 20ಕ್ಕೂ ಅಧಿಕ ಕೆರೆ ಅಭಿವೃದ್ಧಿ, ಸ್ವಚ್ಛತೆಯ ಅಭಿಯಾನ, ಗೋರಕ್ಷಣೆ, ಕುಡಿಯುವ ನೀರಿನ ಸೌಲಭ್ಯ, ಆಂಬ್ಯುಲೆನ್ಸ್ ಸೇವೆಯನ್ನು ನೀಡುವ ಜೊತೆಗೆ ಶೈಕ್ಷಣಿಕ, ಧಾರ್ಮಿಕ ಸೇವೆಗಳಲ್ಲಿ ನಿರಂತರವಾಗಿ ತೊಡಗಿಕೊಂಡವರು. ಅವರಿಗೆ ಶ್ರೀಮಠದ ಹೊಸ ಜವಾಬ್ದಾರಿ ಕೂಡ ಹೆಗಲೇರಿದಂತಾಗಿದೆ. ಗುರುವಾರ ರಾಘವೇಂದ್ರ ಮಠದ ಆಡಳಿತ ಮಂಡಳಿಯ ಸಭೆಯಲ್ಲಿ ಖಾಲಿ ಇದ್ದ ಉಪಾಧ್ಯಕ್ಷ ಹುದ್ದೆಗೆ ಹೆಬ್ಬಾರ್ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಈ ವೇಳೆ ಮಠದ ಅಧ್ಯಕ್ಷ ಡಿಡಿ ಮಾಡಗೇರಿ, ಕಾರ್ಯದರ್ಶಿ ಪ್ರೊಫೆಸರ್ ಕೆವಿ ಭಟ್, ನಿರ್ದೇಶಕರಾದ ಐಎಂ ಹೆಗಡೆ, ಗಣಪತಿ ಶೇಟ್ ಕಾಗೇರಿ, ಅರವಿಂದ್ ಪೈ ಮುಂತಾದವರು ಪಾಲ್ಗೊಂಡಿದ್ದರು. ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ 219ನೇ ರ್ಯಾಂಕ್ ಪಡೆದು ಸಿರಿಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎಬಿ ಅವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ Chandana college, mobile number 8277676466 ಮತ್ತು 9448649730 ಹಾಗೂ 8095843484.
ಗಾಂಜಾ ಮಾದಕ ವಸ್ತು ಸೇವಿಸಿದ ಬಗ್ಗೆ ವೈದ್ಯಕೀಯ ಪರೀಕ್ಷೆಯಲ್ಲಿ ದೃಢಪಟ್ಟ ಹಿನ್ನೆಲೆಯಲ್ಲಿ ಸಿರ್ಸಿ ನಗರ ಪೊಲೀಸರು ಸಿರ್ಸಿ ಕಸ್ತೂರ್ಬಾ ನಗರದ ನಿಯಾಜ್ ದಾವೂದ್ ಉಮರ್ ಮತ್ತು ಆರೆಕೊಪ್ಪದ ಬಾಲಚಂದ್ರ ಗುರುಮೂರ್ತಿ ಮಡಿವಾಳವನ್ನು ಬಂಧಿಸಿದ್ದಾರೆ. ಇವರು ಸಿರ್ಸಿ ನಗರದಲ್ಲಿ ಲಿಂಗದ ಕೋಣದ ರಸ್ತೆ ಮೀನು ಮಾರುಕಟ್ಟೆ ಹಿಂಭಾಗದಲ್ಲಿ ಗಾಂಜಾ ಅಮಲು ಪದಾರ್ಥ ಸೇವನೆ ಮಾಡಿರುವ ಸಂಶಯದ ಮೇಲೆ ವಶಕ್ಕೆ ಪಡೆದು ನಗರದ ಪಂಡಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. Dynamic SP M Narayan, DYSP Ganesh KL, CPI Shashikant ಅವರ ಮಾರ್ಗದರ್ಶನ ಮತ್ತು ಸಿಪಿಐ ನಾಗಪ್ಪ ಬಿ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಬ್ಬಂದಿಗಳಾದ ಎಎಸ್ಐ ನಾರಾಯಣ್ ರಾಥೋಡ್, ಹನುಮಂತ್ ಕಬಾಡಿ, ಸತೀಶ್ ಅಂಬಿಗ, ಮಲ್ಲಿಕಾರ್ಜುನ್ ಕುದುರಿ, ಚನ್ನಬಸಪ್ಪ ಕ್ಯಾರೆಕಟ್ಟಿ, ರಾಜಶೇಖರ ಅಂಗಡಿ, ಸುದರ್ಶನ್ ನಾಯ್ಕ್ ಇತರರು ಪಾಲ್ಗೊಂಡಿದ್ದರು. ಸಿರ್ಸಿ ನಗರಸಭೆಯಲ್ಲಿ ನೂತನ ಸ್ಥಾಯಿ ಸಮಿತಿಯ ಅಧ್ಯಕ್ಷರ ಆಯ್ಕೆ ಮಾಡಬೇಕಾಗಿತ್ತು. ಇದಕ್ಕೆ ಕಾಂಗ್ರೆಸ್ ಪಕ್ಷದ ಸದಸ್ಯರಾದ ಮಧು ಬಿಲ್ಲಾ ಮತ್ತು ಯಶವಂತ್ ಮರಾಠೆ ಆಕ್ಷೇಪ ವ್ಯಕ್ತಪಡಿಸಿ 3 ದಿನಗಳ ಕಾಲ ಅವಕಾಶ ಕೋರಿದರು. ಈ ಬಗ್ಗೆ ಸಾಕಷ್ಟು ಚರ್ಚೆಗಳ ಬಳಿಕ ಸ್ಥಾಯಿ ಸಮಿತಿಯ ಅಧ್ಯಕ್ಷರ ಆಯ್ಕೆಯನ್ನು ನಗರಸಭೆ ಅಧ್ಯಕ್ಷರಾದ ಶರ್ಮಿಳಾ ಮದನಗೇರಿ ಇವರು 3 ದಿನಗಳ ಕಾಲ ಮುಂದೂಡಿದರು. ಇದರ ನಡುವೆ 11 ಸದಸ್ಯರಿರುವ ಸ್ಥಾಯಿ ಸಮಿತಿಗೆ ಬಿಜೆಪಿಯಿಂದ 8 ಹಾಗೂ ಕಾಂಗ್ರೆಸ್ನಿಂದ 3 ಸದಸ್ಯರನ್ನು ಆಯ್ಕೆ ಮಾಡಲಾಗಿದೆ.
ಈಗ ಮೀಟಿಂಗ್ ದಿನನೇ ಮಾಡಿದ್ರಲ್ಲ 1 ಗಂಟೆಗೆ ಇಟ್ಟು, ಮತ್ತೆ ಈಗ ಕಾನೂನು ಚೇಂಜ್ ಆಯ್ತು, ಹೊಸದಾಗಿ ಬಂತ ಕಾನೂನು.
ಅಲ್ಲ, ಹಿಂದಿನ ಆಯ್ಕೆ
ಅಲ್ಲ, ಈಗ 1 ಗಂಟೆ ಮಾಡ್ಬೇಕು ಅಂತ ಡಿಸೈಡ್ ಆಯ್ತಲ್ಲ.
ಅಲ್ಲ, ಅದು ನಾನು ಯಾಕೆ ನೋಡಿ ಹೇಳ್ತೀನಿ ಸರ್.
ಮಾಡಿ ಅದು 1 ಗಂಟೆ.
ಏನಿದೆ ಯಾಕೆ ನೋಡಿ ಹೇಳ್ತೀನಿ ಸರ್.
ಮಾಡಿ ಮಾಡಿ. ಈಗ ಒಂದೊಂದು
ಮಾಡ್ಬೇಕು ಸದಸ್ಯರು ತಿಳಿಸಿ.
ಅಧ್ಯಕ್ಷ
ಈಗ ಸಮಿತಿ ಸದಸ್ಯರ ಹೆಸರು ಹೋದ್ನಲ್ಲ, ಅಟ್ಲೀಸ್ಟ್ ಅವರೆಲ್ಲ ನಿಂತು ಏನಂತ ಮಾತಾಡಿ.
1 ಗಂಟೆಗೆ ಮಾಡ್ರಿ ಅಂತ ನಾವು ಹೇಳ್ತೇವೆ, ಆಯ್ತಾ? ನಿಮ್ಮ ಕಾನೂನಿನ ಏನು ವ್ಯವಸ್ಥೆ ಇದೆ ಆ ಪ್ರಕಾರ ಮಾಡಿ. ಆಕ್ಟ್ ಪ್ರಕಾರ ಏನು ವ್ಯವಸ್ಥೆ ಇದೆ ಆ ಪ್ರಕಾರ ಮಾಡಿ.
ನಾವು 1 ಗಂಟೆಗೆ
ಈಗ ಆಡಳಿತ ಪಕ್ಷದವ್ರು ಹೇಳ್ತಾ ಇದ್ದಾರೆ, ಎಲ್ಲರೂ ಸದಸ್ಯರು ಹೇಳಿದ್ದಾರೆ.
ನಾವು ಆಡಳಿತ ಪಕ್ಷ ವಿರೋಧ ಪಕ್ಷ ನಾವು ಹೇಳ್ತಾ ಇಲ್ಲ. ಪೌರಾಡಳಿತ ನಿಯಮ ಏನ್ ಹೇಳ್ತದೆ, ಸ್ಥಾಯಿ ಸಮಿತಿ ಅಧ್ಯಕ್ಷರ ಆಯ್ಕೆ ಏನ್ ನಿಯಮ ಪಾಲನೆ ಮಾಡ್ಬೇಕಂತ ಹೇಳ್ತದೆ, ಆ ನಿಯಮ ಪ್ರಕಾರ ಮಾಡ್ರಿ. ಇಲ್ಲ ಅಂದ್ರೆ ನೀವು ಆಯ್ಕೆ ಊರ್ಜಿತ ಆಗೋದಿಲ್ಲ.
ಈಗ ನಿಯಮ ಪ್ರಕಾರನೇ ಮಾಡೋಣ.
ಲಾಸ್ಟ್ ಟೈಮ್ ಮಾಡಿಲ್ಲ ನೀವು.
ನಾವು 1 ಗಂಟೆಗೆ ಮಾಡಿ ಅಂತ ಹೇಳ್ತಿದ್ದೇವೆ, ಆದ್ರೆ ನೀವು ಕಾನೂನು ಪ್ರಕಾರ ಏನಿದೆ ಆ ರೀತಿ ಮಾಡಿ.
ಆ ರೀತಿ ಮಾಡಿ, ನಮ್ದು ಒಪ್ಪಿಗೆ ಇದೆ.
3 ದಿವಸ ನೋಟಿಸ್ ಕೊಟ್ಟು
1 ಗಂಟೆಗೆ ಮಾಡ್ಲಿಕ್ಕೆ ಅವಕಾಶ ಉಂಟಾ? 1 ಗಂಟೆ ಸಮಯ ಕೊಟ್ಟು ಮಾಡ್ರಿ. ಇಲ್ಲ ನಿಮ್ ಕಾನೂನು ವ್ಯವಸ್ಥೆ ಹೇಗಿದೆ ಆ ಪ್ರಕಾರ ಮಾಡ್ರಿ.
Sirsi ನಗರದ ನೆಮ್ಮದಿ ರಂಗಭೂಮಿಗೆ ಹೋಗುವ ರಸ್ತೆಯಲ್ಲಿ ಕಾರೊಂದು ಟಿಸಿಗೆ ಡಿಕ್ಕಿ ಹೊಡೆದು ಪಲ್ಟಿ ಹೊಡೆದ ಘಟನೆ ಸಂಜೆ ಸುಮಾರಿಗೆ ನಡೆದಿದೆ. ಈ ಘಟನೆಯಲ್ಲಿ ಯಾವುದೇ ರೀತಿಯ ಸಾವು ನೋವು ಸಂಭವಿಸಿಲ್ಲ ಎನ್ನುವ ಬಗ್ಗೆ ವರದಿಯಾಗಿದೆ. ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ. ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಭೀಮಗರ್ಜನೆ ಸಂಘಟನೆಯಿಂದ ಬಂದ ಅರ್ಜಿಯ ಪ್ರಸ್ತಾವನೆ ಬಂದಂತೆ ಸರ್ವ ಸದಸ್ಯರು ಅರ್ಜಿಯಲ್ಲಿ ಉಲ್ಲೇಖಿಸಿದಂತೆ 5 ರಸ್ತೆ ಸರ್ಕಲ್ಗೆ ಈ ಹಿಂದಿನಂತೆಯೇ ಅಂಬೇಡ್ಕರ್ ಸರ್ಕಲ್ ಎಂದೇ ಅಧಿಕೃತವಾಗಿ ನಾಮಕರಣ ಮಾಡಬೇಕು. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ನಮ್ಮ ನಿರ್ಣಯವನ್ನು ಕಳಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಬೇಕೆನ್ನುವ ಮಹತ್ವದ ನಿರ್ಣಯವನ್ನು ಸಭೆಯಲ್ಲಿ ಕೈಗೊಳ್ಳಲಾಯಿತು. ಈ ಬಗ್ಗೆ ನಗರಸಭೆ ಸದಸ್ಯರುಗಳಾದ ಪ್ರದೀಪ್ ಶೆಟ್ಟಿ, ಗಣಪತಿ ನಾಯ್ಕ್, ನಾಗರಾಜ್ ನಾಯ್ಕ್, ಮೀನಾ ಶೆಟ್ಟಿ, ಆನಂದ್ ಸಲೇರ್ ಮಾತನಾಡಿದರು. ಇದಕ್ಕೆ ಅಧ್ಯಕ್ಷರಾದ ಶರ್ಮಿಳಾ ಮಾದನಗೆರೆ ಹಾಗೂ ಪ್ರಭಾರ ಪೌರಾಯುಕ್ತರಾದ ಶಿವರಾಜ್ ಒಪ್ಪಿಗೆ ಸೂಚಿಸಿದರು.
ಇದ್ದಾರೆ. ಅದಕ್ಕೆ ಅವರು ಒಂದು ಮುಖ್ಯ ಕಾರಣ. ಅವಾಗ ಅವರ ಮೇಲೆ ನಮಗೆ ಅಪಾರ ಗೌರವ ಇದೆ. ಆ ಕಾರಣದಿಂದ ಈಗ ಅವರು ಏನು ಅಂಬೇಡ್ಕರ್ ವೃತ್ತ ಬಿದ್ದಿದೆ, ಆ ಸರ್ಕಲ್ಲು ಅಲ್ಲಿ ಯಾವಾಗ ಅವರು ಅಂಬೇಡ್ಕರ್ ಫೋಟೋ ಇಟ್ಟು ಅಲ್ಲಿ ಪೂಜೆನೂ ಮಾಡಿದ್ರು. ಆ ಸರ್ಕಲ್ಗೆ ಅವರು ಅಂಬೇಡ್ಕರ್ ವೃತ್ತ ಅಂತೇಳಿ ಹೆಸರು ಇಟ್ಟಿದ್ರು. ಆದರೆ ಈಗ ನಾವು ನಗರಸಭೆಯಿಂದ ठराव ಮಾಡಬೇಕಾದ್ರೆ ಅದಕ್ಕೆ ಏನು ಮಾನದಂಡ ಇದೆ ಅನ್ನೋದ್ರ ಬಗ್ಗೆ ಕಮಿಷನರ್ ದಯವಿಟ್ಟು ತಾವು ಹೇಳಬೇಕು. ಯಾಕಂದರೆ ಈಗ ಅವರು ಈಗಾಗಲೇ ಆ ಭೀಮ ಶಕ್ತಿ ಯಾವುದು ಕೊಟ್ಟಿದ್ದಾರೆ. ಈಗಾಗಲೇ 2-3 ಸಲ ಬಂದಿದ್ರು ಅವರು. ಅಂಬೇಡ್ಕರ್ ಅವರ ವಿಗ್ರಹನೇ ಅಲ್ಲಿ ಇಡಬೇಕು ಅಂದಿದ್ರು. ಅದು ಅಂಬೇಡ್ಕರ್ ವಿಗ್ರಹ ಇಡುವಂಥದ್ದು ನಮ್ಮ ಇದರಲ್ಲಿ ಇಲ್ಲ. ಯಾಕಂದರೆ ಈ ಹಿಂದೆ ನಾವು ಶಿವಾಜಿ ಚೌಕಲ್ಲಿ ಶಿವಾಜಿ ಮೂರ್ತಿ ಇಡಬೇಕಂದಾಗ ನಾವು ಅವಾಗ ನಗರ ಈಗುವ ನೀವು ಅದರ ಬಗ್ಗೆ ಏನು ಕ್ರಮ ತಗೋಬೋದು, ಅದು ಯಾವ ರೀತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೀಗೆ ನೀವು ಅವರಿಗೂ ತಿಳಿಸಿಟ್ಟಿದ್ರೆ, ಅದು ಒಂದನೇದಾಗಿ ನಾನು ಕೇಳಿದಂತೆ NH ಬರುತ್ತೆ ಅಂತ ಹೇಳಿದ್ರು. ಕೆಳಗಡೆ ಲೈನು NH ಅಂದರೆ ನ್ಯಾಷನಲ್ ಹೈವೇ ಬರುತ್ತೆ. ಈ ಕಡೆ ತಾಳಗುಪ್ಪ ಮತ್ತು ಖಾನಾಪುರ, ಕಿತ್ತೂರು ಖಾನಾಪುರ ರೋಡಿಗೆ ಅದು PWD ಅನ್ನೋದನ್ನು ಚರ್ಚೆ ಮಾಡಿ, ಈಗ ಎಲ್ಲರೂ ಇದ್ದಾರೆ, ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರೆಲ್ಲ ಕೂಡ ಚರ್ಚೆ ಮಾಡಿ ಅದಕ್ಕೆ ಆ ಹೆಸರಿಡ್ಲಿಕ್ಕೆ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ತಾವೆಲ್ಲ ತಿಳಿಸ್ಬೇಕಂತೇಳಿ ಕೇಳ್ಕೊತೀನಿ.
ಒಂದು ವಿಷಯ ಬಹಳ ಹಲವಾರು ವರ್ಷಗಳಿಂದ ಚರ್ಚೆಯಲ್ಲಿದೆ. ಇದಕ್ಕೊಂದು ತಾತ್ವಿಕ ಅಂತ್ಯ ಮೂಡಿಸ್ಲೇಬೇಕು. ಯಾಕಂದ್ರೆ ಏನೋ ದುರುದ್ದೇಶದಿಂದ ಸಬ್ಜೆಕ್ಟ್ ತಗಂತ ಇಲ್ವೋ ಅಥವಾ ಅದು ಈ ಕೆಲಸಕ್ಕೆ ಮುಂದಾಗ್ತಾ ಇಲ್ವೋ ಅಂತ ಚರ್ಚೆಗಳು ಕೆಲವೊಂದು ಸಂಘಟನೆಗಳು ಮಾತಾಡ್ತಾ ಇದ್ದಾರೆ. ಅದನ್ನು ಇವತ್ತೇ ಹೋಗಲಾಡಿಸಿ ಇದಕ್ಕೇನು ಕ್ರಮ ತಗೋಬೇಕು ಅನ್ನೋ ಬಗ್ಗೆ ಚರ್ಚೆ ಆಗಲಿ, ಸುದೀರ್ಘ ಚರ್ಚೆ ಆಗಲಿ ಬೇಕಾದ್ರೆ. ಯಾಕಂದ್ರೆ ಅದು ಐದು ರಸ್ತೆ ಅನ್ನೋ ರೂಢಿಯಲ್ಲಿ ಇದ್ರೂ ಕೂಡ ಕೆಲವು ರೂಢಿಯಲ್ಲಿ ಅಂಬೇಡ್ಕರ್ ಸರ್ಕಲ್ ಅಂತಾನೆ ನಾವು ಕೆಲವು ಸಂದರ್ಭದಲ್ಲಿ ಮಾತಾಡ್ತಾ ಇದ್ವಿ. ಈಗ ಅಂಬೇಡ್ಕರ್ ವೃತ್ತ ಅಂತ ಇಡೋದ್ರಿಂದ ಒಂದು ನಮ್ಗೆಲ್ಲರಿಗೂ ಹೆಮ್ಮೆ ಸಂಗತಿನೇ. ಯಾಕಂದ್ರೆ ಅಂಬೇಡ್ಕರ್ ಅವ್ರ ಬಗ್ಗೆ ಗಣಪತಿ ನಾಯಕರು ಹೇಳಿದ್ರು, ಎಲ್ಲರೂ ನಾವು ತಿಳ್ಕೊಂಡಂಥ ವಿಷಯನೇ, ನಾವು ಮತ್ತು ಅವ್ರ ಬಗ್ಗೆ ಹೊಸದಾಗಿ ಹೇಳುವಂಥದ್ದು ಎಂತ ಇಲ್ಲ. ಆ ಕಾರಣಕ್ಕೆ ಇದು ನ್ಯಾಷನಲ್ ಹೈವೇ, ಸ್ಟೇಟ್ ಹೈವೇ ಎರಡೂ ಇದ್ರೂ ಕೂಡ ಸರ್ಕಾರಿ ವ್ಯವಸ್ಥೆಯಲ್ಲಿ ನನಗೆ ತಿಳಿದ ಪ್ರಕಾರ, ನನ್ನ ನಾಲೆಜ್ ಪ್ರಕಾರ ನಾವು ನಗರಸಭೆಯಲ್ಲಿ ಸ್ಥಳೀಯ ಸಂಸ್ಥೆ ಅದಕ್ಕೆ ಒಂದು ರೆಸಲ್ಯೂಷನ್ ಅನ್ನು ತಗೊಂಡು ಸರ್ಕಾರಕ್ಕೆ ನಾವು ಕಳಿಸ್ಬೇಕಾಗ್ತದೆ. ಜಿಲ್ಲಾಧಿಕಾರಿಗಳ ಮುಖಾಂತರ ಅವರು ಜಿಲ್ಲಾಧಿಕಾರಿಗಳು ನೋಟಿಫಿಕೇಶನ್ ಮಾಡಬೇಕು, ಅಬ್ಜೆಕ್ಷನ್ ಕಾಲ್ ಮಾಡಬೇಕು. ಅಬ್ಜೆಕ್ಷನ್ ಕಾಲ್ ಆದ ನಂತರ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಬೇಕಾಗ್ತದೆ. ಒಂದು ಯಾವುದೇ ಜಿಲ್ಲಾಧಿಕಾರಿಗಳ ಮುಖಾಂತರ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕಳಿಸುವಂತ ವ್ಯವಸ್ಥೆ ಮಾಡಿ ಅದಕ್ಕೆಲ್ಲ ಸದಸ್ಯರು ಒಕ್ಕೊರಲಿಂದ ನಾವು ಬೆಂಬಲ ಸೂಚಿಸ್ತೇವೆ ಅಂತ ನಾವು ಹೇಳಲಿಕ್ಕೆ
ಪೇಪರಲ್ಲಿ ಒಂದೆರಡು ಪೇಪರಲ್ಲಿ ಅಬ್ಜೆಕ್ಷನ್ ಕಾಲ್ ಫಾರ್ ಮಾಡೋದು, 30 ದಿನದ ಅಬ್ಜೆಕ್ಷನ್. ಏನಾದರೂ ಅಬ್ಜೆಕ್ಷನ್ ಬರಲಿಲ್ಲ ಅಂದ್ರೆ ನಾವು ಡಿಸಿ ಆಫೀಸ್ಗೆ ಲೆಟರ್ ಕಳಿಸ್ತೀವಿ. ಡಿಸಿ ಅವರು ಎಸ್ಪಿ ಅವರು ಲೆಟರ್ ಕಳಿಸ್ತಾರೆ, ಏನಾದರೂ ಅಬ್ಜೆಕ್ಷನ್ ಇದೆಯಾ ಅಂತ ಹೇಳಿ. ಅಲ್ಲಿಂದ ವಾಪಸ್ ಮತ್ತೆ ನಮ್ಗೆ ಲೆಟರ್ ಬಂದ್ಮೇಲೆ ಅಬ್ಜೆಕ್ಷನ್ ಇಲ್ಲ ಅಂತ ಹೇಳಿ ಡಿಸಿ ಅವರು ವರದಿ ಬಂದ್ಮೇಲೆ ಮತ್ತೆ ನಾವು ರೀಟರ್ವ್ ಮಾಡ್ಕೋಬಹುದು ಸರ್. ಈ ತರ ಯಾವ್ದು ಅಬ್ಜೆಕ್ಷನ್ ಬಂದಿಲ್ಲ, ಈಗ ಪಾಸ್ ಆಗಿದೆ, ನಾವು ಇಡ್ಬೋದು ಅಂತ ಹೇಳಿ ಹೆಸರು ತಗೋಬಹುದು ಅಂತ ಮಾಡ್ಬೋದು.
ನಾವು ಸಬ್ಜೆಕ್ಟ್
ಬಟ್ ಒಂದು ಸರ್, ಒಂದು
ತೊಂದರೆ ಆಗ್ತದೆ, ಹೆಸರು ಇಡ್ಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ಅದು ನಿಮ್ಗೆ ಏನು ಕಾನೂನು ಪ್ರಕಾರ ಇದೆಯಲ್ಲ ಅದನ್ನು ಮಾಡಿ ಅದೊಂದು ಅಂಬೇಡ್ಕರ್ ವೃತ್ತ ಅಂತ ಹೆಸರು ಇಡ್ಲಿಕ್ಕೆ ನಾವೆಲ್ಲ ಸಹಕಾರ
ಬಟ್ ಒಂದು
ಬೆಂಗಳೂರಿಂದ ಸಿರ್ಸಿಗೆ ಬರುತ್ತಿದ್ದ ಸುಗಮ ಬಸ್ ಮಧ್ಯರಾತ್ರಿ ಸಂದರ್ಭದಲ್ಲಿ ಹಾವೇರಿಯ ಬಳಿ ಮೋಟೆಬೆನ್ನೂರು ಬಳಿ ಅಪಘಾತಕ್ಕೊಳಗಾಗಿದ್ದು, ಬಸ್ಸಿನ ಚಾಲಕ ಸೇರಿದಂತೆ ಹಲವಾರು ಪ್ರಯಾಣಿಕರು ಸಣ್ಣಪುಟ್ಟ ಗಾಯಗೊಂಡು ಜೀವಾಪಾಯದಿಂದ ಪಾರಾಗಿದ್ದಾರೆ. ಸುಗಮ ಬಸ್ ಹಾಗೂ ಲಾರಿ ನಡುವೆ ಡಿಕ್ಕಿ ಸಂಭವಿಸಿದ್ದು, ಬಸ್ ಮತ್ತು ಲಾರಿಯ ಮುಂಭಾಗ ನುಜ್ಜುಗುಜ್ಜಾಗಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.